Hey guys, hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿ ಇದ್ದೀನಿ. ಗೈಸ್, ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮಾಡಿ ಆಯಿತು. ಇವತ್ತು ಬಂದು ಶನಿವಾರ. ಸೊ ನೋಡಿ, ನಮ್ಮ ಚಿಂಟು ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಬಂದಿದ್ದಾನೆ. ಸೊ ಅವನನ್ನ ಸ್ಕೂಲಿಗೆ ಬಿಡಬೇಕು. ಫಸ್ಟು ಅವನಿಗೆ ತಿಂಡಿ ತಿನ್ನಿಸ್ಬಿಟ್ಟು ಹೋಗಿ ಸ್ಕೂಲಿಗೆ ಬಿಟ್ಬಿಟ್ಟು ಬರೋಣ. ಏನೋ ವಾಟರ್ ಬಾಟಲ್ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಬಂದಿದ್ದಾನೆ ನೋಡಿ. ಆ್ಯಸ್ ಯೂಶುವಲ್ ಇವತ್ತು ಚಿಂಟುದು ಫೇವ್ರೆಟ್ ತಿಂಡಿ ಮಾಡ್ತಾ ಇದ್ದೀನಿ, ಉಪ್ಪಿಟ್ಟು. ನೋಡಿ ಎಷ್ಟು ತೆಳ್ಳಗೆ ಬರ್ತಾ ಇದೆ ಅಲ್ಲ. ಸೊ ಚಿಂಟುಗೆ ಹೀಗೆ ಇಷ್ಟ, ಹಾಗಾಗಿ ನಾನು ಹೀಗೆ ಮಾಡ್ತೀನಿ. ಸೊ ನೋಡ್ತಾ ಇದ್ದೀರಾ, ಆ ಕಡೆ ತವೇಲಿ ಏನು ದೋಸೆ ಮಾಡ್ತಾ ಇದ್ದಾರೆ ಅಂತ. ಹೌದು, ಚಿಂಟು ಅವ್ರ ಅಜ್ಜಿ ಮತ್ತೆ ಅವ್ರ ಮಗಂಗೋಸ್ಕರ ದೋಸೆ ಆ್ಯಂಡ್ ನನಗೆ ನನ್ನ ಮಗಂಗೋಸ್ಕರ ಉಪ್ಪಿಟ್ಟು. ಚಿಂಟು ಅವ್ರ ಪಪ್ಪ ಜಸ್ಟ್ now arrive ಆಗಿದ್ದಾನೆ. ಸೊ ಹಾಗಾಗಿ ಚಿಂಟು ಅವ್ರ ಅಜ್ಜಿ ದೋಸೆ ಮಾಡ್ತಾ ಇದ್ದಾರೆ ಮಗಂಗೋಸ್ಕರ. ನಮ್ಮ ಚಿಂಟುಗೆ ಎಷ್ಟು ಬೇಗ ಏಳ್ಸಿದ್ರು ಓದೋಕ್ಕೊಂದು ಗಂಟೆ ಮಾಡ್ತಾನೆ. ಹಂಗೆ ಹಿಂಗೆ ಅಂತ ಟೈಮ್ ಪಾಸ್ ಮಾಡ್ಬಿಡ್ತಾನೆ, ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಅಮ್ಮನ ಜೊತೆ ಮಾತಾಡ್ಕೊಂಡು.
ನೀರು ತುಂಬೋದ್ರಲ್ಲೇ ಟೈಮ್ ಪಾಸ್ ಮಾಡ್ತೀಯ ಅನ್ನು.
ಬನ್ನಿ ಗೈಸ್, ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಯ್ತು. ಇನ್ನು ಏನಿದ್ರು ಬಾರ್ಸೋದೊಂದೇ ಬಾಕಿ. ನೋಡಿ ಹೊಗೆ ಎಷ್ಟು ಬರ್ತಾ ಇದೆ. ತಿಂತಾ ಇದ್ರೆ ಅಮೃತ, ಸಖತ್ತಾಗಿರುತ್ತೆ. ಬನ್ನಿ ತಿನ್ನೋಣ, ಮತ್ತೆ ಯಾಕೆ ತಡ ಮಾಡೋದು, ಸ್ಕೂಲ್ಗೂ ಸಹ ಟೈಮ್ ಆಗಿದೆ. ಬನ್ನಿ ಗೈಸ್, ನಾ ಹೊರಗಡೆ ಹೋಗೋ ಔಟ್ಫಿಟ್ ನ ಹಾಕೊಳ್ಳೋಣ. ಜಾಕೆಟು ವೇಲು ಎಲ್ಲ. ಏನ್ ಗೈಸ್ ಅದು ಹಂಗ್ ಕಾಣ್ತಾ ಇದೆ? ಚಿಂಟು ಅವ್ರ ಪಪ್ಪ ಬಂದಲ್ಲ, ಏನೋ ತಂದಿರ್ಬೇಕನ್ಸುತ್ತೆ, ಬನ್ನಿ ನೋಡೋಣ. ಗೈಸ್, ನಾನು ನಿಮಗೆ ಹೇಳಿದ್ದೆ ಅಲ್ಲ, ನಮಗೆ ಅಂತ ಏನಾದ್ರು ತಂದ್ರೆ ಅದು ನಮ್ಮ ಕೈಗೆ ಬಂದು ಸೇರುತ್ತೆ ಅಂತ. ನೋಡಿ, ಇದು ತಂದಿರೋದು ನಮಗೆ ಅಂತ. ಸೊ ಬನ್ನಿ ನೋಡೋಣ ಏನೇನು ತಂದಿದ್ದಾನೆ ಅಂತ. ಎಷ್ಟೊಂದು ತಂದಿದ್ದಾನೆ ಅಲ್ಲ. ಹೀಗೇನೆ ಇವನು ಯಾವಾಗ ತಂದ್ರು ಅಷ್ಟೇನೆ, ಒಂದೊಂದು ಬ್ಯಾಗ್ ತುಂಬಾ ತರ್ತಾನೆ. ತಿಂದು ತಿಂದು ನಾವು ದಪ್ಪ ಆಗ್ಬೇಕು ಅಷ್ಟೇ. ಚಿಂಟುಗೂ ಇಷ್ಟ, ನನಗೂ ಇಷ್ಟ. ಬಟ್ ಅವ್ರ ಪಪ್ಪ ಯಾರಿಗೋಸ್ಕರ ತಂದಿದ್ದಾನೆ? ಇಬ್ರಿಗೋಸ್ಕರ ಅಂತ ಅನ್ಕೊಂಡು ಜೈ ಅನ್ನೋಣ. ಎಲ್ಲಿಂದ ತಂದಿದ್ದಾನೆ ಅಂದ್ರೆ ಸಂಗಮಿಂದ ತಂದಿದ್ದಾನೆ. ಸಂಗಮಲ್ಲಿ ತುಂಬಾ ಚೆನ್ನಾಗಿರುತ್ತೆ ಸ್ವೀಟ್ಸ್ ಎಲ್ಲ. ನನ್ನ ಮಗ ಅಂತೂ ಅವ್ರ ಪಪ್ಪ ಇದ್ರೆ ಎದ್ರುಕೊಂಡು ಸಾಯ್ತಾನೆ. ಹಾಗೇನೆ ಮೆತ್ತಗೆ ಮಾತಾಡ್ತಾ ಇದ್ದಾನೆ ನೋಡಿ. ಪಪ್ಪ ಇದ್ದಾನೆ, ಈಗ ಮಾಡ್ಬೇಡ ಅಮ್ಮ, ಆಮೇಲೆ ಮಾಡ್ಕೊಳ್ಳುವಂತೆ ಸಂಜೆ ಅಂತ ಹೇಳ್ತಾ ಇದ್ದಾನೆ. ಹೋಗ, ಆಮೇಲೆ ಯಾರು ಓಪನ್ ಮಾಡ್ತಾರೆ ಇದನ್ನೆಲ್ಲ, ಬಾ ನೋಡ್ಬಿಡೋಣ ಅಂದ್ಬಿಟ್ಟು ನೋಡಿದೆ. ತಂದಿದ್ದಾನೆ ಒಂದು 4 ಬಾಕ್ಸ್ ಸ್ವೀಟ್ ಬಾಕ್ಸು, ಒಂದು 3 ಬಾಕ್ಸ್ ಬಿಸ್ಕೆಟ್ಸು, ಖಾರ ಇದೆಲ್ಲ ತಂದಿದ್ದಾನೆ.
ಗೈಸ್, ಬಟ್ಟೆ ನೆನೆ ಹಾಕೋಣ ಅಂತ ಬಂದೆ. ಚಿಂಟು ಅವ್ರ ಪಪ್ಪಂದು ಲಗೇಜ್. ಸೊ ಜಾಸ್ತಿ ಬಟ್ಟೆ ಇವತ್ತು.
ಈಗ ಬಟ್ಟೆ ನೆನೆ ಹಾಕ್ಬಿಟ್ಟು ಚಿಂಟುನ ಸ್ಕೂಲಿಗೆ ಬಿಟ್ಬಿಟ್ಟು ಬರಬೇಕು.
ಮಾತಲ್ಲಿ.
ಸ್ಕ್ಯಾನರ್ ಕೊಡೋಣ. ಪನ್ನೀರ್ ಕೊಡಿ.
ಎಷ್ಟು?
ಅರ್ಧ ಕೆಜಿದು.
ಅರ್ಧ ಕೆಜಿ, ಅರ್ಧ ಕೆಜಿ.
ಗೈಸ್, ಸಾಮಾನು ತಗೊಂಡು ಸಂತೆ ಮಾಡಿಕೊಂಡು ಬಂದೆ. ಈಗ ಟೈಮ್ ಬಂದು 9:30. ಅಮ್ಮ, ಏನು ಭಾರ ಇದೆ! ಕಲ್ಲಂಗಡಿ ಹಣ್ಣು, ಪೈನಾಪಲ್ ಹಣ್ಣು, ನುಗ್ಗೆಕಾಯಿ, ಈರುಳ್ಳಿ, ಫುಲ್ ಭಾರ. ಶಪ್ಪ, ನಮ್ಮ ಸಿಮ್ಮಿ ನೋಡಿ ಒಳಗಡೆ ಬರೋಕ್ಕೆ ಪ್ಲ್ಯಾನ್ ಆಗ್ತಾ ಇದೆ.
ಚಿಂಟು ಅವ್ರ ಪಪ್ಪ ಇದ್ದಾನೆ ಅಲ್ಲ, ಹಾಗಾಗಿ ಇಬ್ರು ಇಲ್ಲೇ ಮೆಟ್ಲ ಮೇಲೆ ಕೂತಿದ್ದೀವಿ. ಸೊ ಬನ್ನಿ, ಈಗ ಊಟ ಮಾಡೋಣ. ಇವತ್ತೇನಿಲ್ಲ, ಸಿಂಪಲ್ ಊಟ. ಚಿಂಟುಗೆ ಮೆಣಸಿನ ಪುಡಿ ತುಪ್ಪ ಅನ್ನ ಹಾಕೊಟ್ಟಿದ್ದೀನಿ, ಬಿಸಿ ಬಿಸಿ ಇದು. ನನಗೆ ಪುಳಿಯೋಗರೆ ಗೊಜ್ಜಿತ್ತು, ಸೊ ನಾನು ಪುಳಿಯೋಗರೆಲಿ ತಿಂತಾ ಇದ್ದೀನಿ. ಸಾರು ಮಾಡೋಕ್ಕೆ ಟೈಮ್ ಆಗಲಿಲ್ಲ, ಹಾಗಾಗಿ ಜೈ ಅನ್ವೋ ಇದರಿಂದನೇ.
ಗೈಸ್, ಈಗ ಬಟ್ಟೆ ಒಗೆಯೋಕ್ಕೆ ಬಂದಿದ್ದೀನಿ. ಈಗ ಟೈಮ್ ಬಂದು 3 ಗಂಟೆ ಆಗಿದೆ. ಊಟ ಎಲ್ಲ ಆಯಿತು ನಂದು ಚಿಂಟುದು. ಸೊ ಅವನು ಮೇಲ್ಗಡೆ ಹೋದ, ನಾನು ಬಟ್ಟೆ ಒಗೆಯೋಣ ಅಂತ ಬಂದಿದ್ದೀನಿ. ಬನ್ನಿ, ಬೇಗ ಬೇಗ ವಾಶ್ ಮಾಡಿಬಿಡೋಣ. ಗೈಸ್, ಬಟ್ಟೆ ಒಗ್ದಾಯಿತು. ಇದು ಆ್ಯಕ್ಚುಲಿ ಎರಡು ಸಲ ಒಗ್ದಿದ್ದೀನಿ. ಬೆಳಗ್ಗೆ ಒಂದು ಸಲ ಬಂದು ಸ್ವಲ್ಪ ಬಟ್ಟೆ ಒಗ್ದಿದ್ದೆ 11 ಓ ಕ್ಲಾಕ್ ಹಂಗೆ. ಅದೆಲ್ಲ ಒಣಗಿತ್ತು. ಸೊ ತೊಗೊಂಡೋಗಿ ಹಾಕ್ಬಿಟ್ಟು ಇಷ್ಟು ಬಟ್ಟೆ ಒಣಹಾಕಿದ್ದೀನಿ ನೋಡಿ. ಈಗಲೂ ಫುಲ್ ವಯರೆಲ್ಲ ಆಗಿದೆ. ಚಿಂಟು ಅವ್ರ ಪಪ್ಪದು 3 ಡೇಸ್ ಬಟ್ಟೆ ಅಲ್ಲ. ವೆಡ್ನೆಸ್ಡೇ ಅವನು ಹೋಗಿದ್ದು, ಥರ್ಸ್ಡೇ, ಫ್ರೈಡೇ, ಸೊ ಸ್ಯಾಟರ್ಡೇ ಬಂದಿದ್ದಾನೆ. ಒಟ್ಟು 3 ದಿನದ ಬಟ್ಟೆ. ವೆಡ್ನೆಸ್ಡೇ ಹಾಕೊಂಡಿದ್ದ ಬಟ್ಟೆ, ಥರ್ಸ್ಡೇ ಹಾಕೊಂಡಿದ್ದ ಬಟ್ಟೆ, ಫ್ರೈಡೇ ಹಾಕೊಂಡಿದ್ದ ಬಟ್ಟೆ, ಇವತ್ತು ಸ್ಯಾಟರ್ಡೇ ಹಾಕೊಂಡಿರೋ ಬಟ್ಟೆ ಇಲ್ಲೇ ಬಂದು ಬಿಸಾಕಿರ್ತಾನಲ್ಲ. ಸೊ ಇಷ್ಟು ಬಟ್ಟೆ ಒಗ್ದಿದ್ದೀನಿ, ಸುಸ್ತಾಗೋಯ್ತು. ಆ್ಯಂಡ್ ಆ್ಯಕ್ಚುಲಿ ನಮ್ಮ ಚಿಂಟು ಅಮ್ಮ ಕಾರ್ ತೆಗಿಯಮ್ಮ, ಕಾರ್ ತೆಗಿಯಮ್ಮ ಅಂತಿದ್ದ. ಬಟ್ ಕಾರು ತುಂಬ ಧೂಳಾಗಿದೆ ಅಲ್ಲ, ಹಾಗಾಗಿ ತೆಗ್ದಿರಲಿಲ್ಲ. ಸೊ ಬನ್ನಿ, ಇವಾಗ ಕಾರ್ ತೆಗಿಯೋಣ. ಕಾರ್ ತೆಗಿಯೋಣ ಅಲ್ಲ, ಕಾರ್ನ ಕ್ಲೀನ್ ಮಾಡೋಣ. ಫುಲ್ ಧೂಳಾಗ್ಬಿಟ್ಟಿದೆ. ಚಿನ್ನಮ್ಮ ಬೇಡ, ಫುಲ್ ಧೂಳು.
ಬರ್ತಿದ್ಯಲ್ಲ.
ನಮ್ಮ ಚಿಂಟು ಕೈಗೆ ಪೈಪ್ ಕೊಟ್ಬಿಟ್ಟು ಹೋಗಿದ್ದೀನಿ, ಆದ್ರೂ ನೋಡಿ ಕೆಳಗಡೆ ಬಿಟ್ಬಿಟ್ಟು ಆ ಕಡೆ ಆಟ ಆಡ್ತಾ ಕೂತಿದ್ದಾನೆ.
ಹಾ, ನಿಂಗೆ ಏನಾರು ಮಾಡಕ್ ಬಿಟ್ಬಿಟ್ಟು ಹೋದ್ರೆ ಹಿಂಗೇನೆ ಮನೆ ಹಾಳು ಕೆಲಸ ಮಾಡ್ತೀಯ. ಫಸ್ಟ್ ನಂದಕ್ಕೆ ಹಾಕೋ, ಪಪ್ಪಂದಕ್ಕೆ ಆಮೇಲೆ ಹಾಕುವಂತೆ. ಧೂಳು ಹಿಡ್ದು ಕೂತಿದೆ. ಎರಡಕ್ಕೂ ಹಾಕ್ಬೇಡ, ಫಸ್ಟ್ ನಂದಕ್ಕೆ ಹಾಕೋ ಮಾರಾಯ. ಆಮೇಲೆ ನಿಮ್ಮ ಅಪ್ಪನ್ ತೊಳೆದ್ರಾಯ್ತು.
ಚಿಂಟು ಅವ್ರ ಅಜ್ಜಿ ಅಲ್ಲೇ ಫ್ರಂಟ್ ಗೇಟಲ್ಲಿ ಕೂತಿದ್ರು, ಅದಕ್ಕೆ ಹೇಳ್ತಾ ಇದ್ದೆ. ಎಲ್ರಿಗೂ ಗೊತ್ತಾಗ್ಬೇಕಲ್ಲ, ನಂಗೆ ಮನ್ಸಲ್ಲೇ ಇಟ್ಕೊಳಕ್ ಆಗಲ್ಲ, ಏನಿದ್ರು ಬಾಯ್ ಬಿಟ್ಟು ಹೇಳ್ಬಿಡ್ಬೇಕು, ಅದು ಅವ್ರಿಗೆ ರೀಚ್ ಆಗ್ಬೇಕು, ಅಷ್ಟೇ ನನ್ನ ಇಂಟೆನ್ಷನ್. ಸೊ ನಂಗೇನು ಮನ್ಸಲ್ಲಿ ಇಟ್ಕೊಳಕ್ ಆಗಲ್ಲ ಗೈಸ್.
ನಿಮ್ಮ ಅಪ್ಪಂದಕ್ಕೇನು ಯಾವಾಗ್ಲೂ ನೀರ್ ಬೀಳ್ತಾನೆ ಇರುತ್ತೆ. ಲೇ, ಚಕ್ರಕ್ಕೆಲ್ಲ ಬೇಡವಲೇ, ಟಾಪ್ ಹಾಕೋಲೇ. ಏಯ್, ಅಲ್ಲಿ ಇಲ್ವಾ ಮನುಷ್ಯರು? ಏನ್ ನೀನೇನ್ ಮನುಷ್ಯನ ಇಲ್ಲ ಆಟ ಆಡಕ್ ಬಂದಿದ್ಯಾ ನೀನ? ಕಣ್ಕುಂಡು ನಿನ್ಗೆ. ಕೊಡಲೆ ನೀ ಒಂದ್ ಗಂಟೆ. ಇಷ್ಟೇ ಗೈಸ್, ಕ್ಲೀನ್ ಆಗೋಯ್ತು. ಎಷ್ಟೊತ್ತು ಹಿಡಿಯುತ್ತೆ ಇದು? Just 2 minutes. Hand wash ಮಾಡೋದು ಬೇಡ, ಎಕ್ಸ್ಟ್ರಾ ಮಾಡೋರು. ಪಪ್ಪಂದಕ್ಕೆ ಹಾಕು, ಪಪ್ಪಂದಕ್ಕೆ. ಟೈರ್ ಕೆಳಗ್ ಬೇಡವಾ ಮಾರಾಯ, ಬಾಡಿ ವಾಶ್ ಮಾಡೋ. ಪಪ್ಪಂದಕ್ಕೆ ಹಾಕೋ, ಮೇಲ್ಗಡೆ ಟಾಪ್ ಹಾಕೋ, ಟಾಪ್ಗೆ ಫಸ್ಟ್. ನೋಡಿ ಗೈಸ್, ನಾವು ಮಾಡಿದ್ರೆ ಎಲ್ಲಾರ ಕಾರು ಕ್ಲೀನ್ ಮಾಡ್ತೀವಿ, ಜೊತೆಗೆ ಬೈಕ್ಗಳಿದ್ರೆ ಬೈಕು ಕ್ಲೀನ್ ಮಾಡ್ಬಿಡ್ತೀವಿ. ನಾವೇನು ಭೇದ ಭಾವ ಮಾಡಲ್ಲ, ಎಲ್ಲ ನಮ್ಮದೇ. ನೋಡಿ, ನಮ್ಮನೆ ತಿರ್ಕಾ ಬಂದಿದಾನ, ಈಗ ನೆಕ್ಸ್ಟ್ ಹೋಗಿ ಬಟ್ಟೆ ಚೇಂಜ್ ಮಾಡ್ತಾನೆ. ಇವನನ್ನ ಕರ್ಕೊಳ್ಳೋದಲ್ದನೆ ನನಗೆ ಅದು ಬೇರೆ ಕೆಲಸ. ಇಲ್ಲಿ ಬಾಯಲ್ಲಿ ಮುಂದ್ಗಡೆ ಹಾಕ್ ಕ್ಲೀನಾಗಿ. ಎಷ್ಟು ಧೂಳಾಗಿತ್ತಲ್ಲ ಇಲ್ಲಿ ನೋಡಿ ಇಲ್ಲಿ. ಓ ಓ, ಬೆಂಡಾಯ್ತು ಬೆಂಡಾಯ್ತು. ಗೈಸ್, ಅಮ್ಮ ಮಗ ಸೇರಿ ಎರಡು ಕಾರ್ನು ತೊಳೆದ್ಬಿಟ್ವು. ನೋಡಿ, ಪುಳ ಪುಳ ಅಂತ ಇದೆ ನಮ್ಮ ಕೆಂಪಿ. ತಿಕ್ಕಿನ ಕೆಂಪಿ, ಕೆಂಪಿ ಬಾಯ್ ಕೆಂಪಿ, ನಮ್ಮ ಕೆಂಪಿ ಇದು. ಎರಡೂ ಕ್ಲೀನಾಗಿ ತಿಕ್ಕಿ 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 ತೊಳೆದಿದ್ದೀನಿ ಗೈಸ್. ಅವ್ನು ತಿಕ್ಕ ಅಂತೆ. ಬಾರೋ, ಹೋಗ್ಬಾರೋ, ಜಲ್ದಿ ವೇಸ್ಟ್ ಮಾಡ್ಬೇಡ ಅಂತ ಹೇಳಿಲ್ಲ. ಬೇಡ ಬಾ.
ಕೈಕಾಲು ಮುಖ ತೊಳ್ಕೊಂಡು ಹೋಗು ಬಾ ಒಳಗೆ. ನೋಡಿ, ಈಗ ಬಟ್ಟೆ ಎಲ್ಲಿಂದ ಬರುತ್ತೆ, ಎಲ್ಲಿ ಬರುತ್ತೆ, ಅಕ್ಷಯ ಪಾತ್ರೆ ಅಂತಿರಲ್ಲ, ಹಿಂಗೆ. ಈಗ ಹೋಗಿ ಮೈಗೆ ನೀರು ಹಾಕ್ಕೊಂಡು ಬಟ್ಟೆ ಬಿಚ್ಚಾಕ್ತಾನೆ. ಮೈಗೆ ಸ್ನಾನ ಮಾಡ್ಕೋ, ಸೋಪ ಕ್ಲೀನಾಗಿ ಮುಖ ತೊಳ್ಕೊ. ಇಲ್ಲ ಇಲ್ಲ ಲೈ, ಹೋಗು ಒಳಗೆ. ಅಪ್ಪಿ, ಮೊಬೈಲ್ ಎಲ್ಲ ಇದೆ, ನಾಟಕ ಆಡ್ಬೇಡ, ಹೋಗು. ಏನ್ ಗೊಮಟೇಶ್ವರ ಸ್ನಾನ ಮಾಡ್ಕೊಂಡಂಗೆ ಮಾಡ್ಕೋತಾ ಇದ್ದಿಲ್ಲ, ಹೋಗು. ಬನ್ನಿ ಹೋಗೋಣ. ಬೆಳಗ್ಗೆಯಿಂದ ಟೀ ಕುಡ್ದಿಲ್ಲ, ಒಂದ್ಸಲ ಟೀ ಕುಡಿಯೋಣ. ನೋಡಿ ಚಿಕ್ಕ ಮಗ ಹೆಂಗ ಆಡ್ತಾ ಇದೆ, ಪುಟಾಣಿ ಪಾಪ. ಅದೆಂತ ಮಾಡ್ತೀಯ? ಏಯ್ ಹೋ, ಸುಮ್ಮನೆ ಹಾಳಾಗತ್ತೆ. ಹೋಗಿ ಬಟ್ಟೆ ಚೇಂಜ್ ಮಾಡೋಗು, ಮಾಡ್ಕೋ.
ನಾನು ಸ್ನಾನ ಮಾಡಲ್ಲ, ಜಸ್ಟ್ ನೀರು.
ಹಾಂ ಅಷ್ಟೇ, ಹೋಗು.
ಇದನ್ನ ಏನಕ್ಕೆ ಹೊಡಿಯಕ್ಕೆ ಇದಿರೋದು?
ಹಾಂ ಹೋಗು. ಹಾಂ ಥೂ, ಈ ಚಿಕ್ಕ ಹುಡುಗನಲ್ಲೂ ಹಿಂಗೆ ಆಡ್ತಾ ಇದ್ದೆ. ಬಿಡ ಅಪ್ಪಿ, ಯಾಕೆ ಹಿಂಗೆ ಮಾಡ್ತೀಯ ಅಪ್ಪಿ? ಅದು ಹಾಳಾಗಲ್ಲ ಅಪ್ಪಿ. ಯಾಕಿಂತ ಬುದ್ಧಿ? ಹೋಗ.
ನಾನು ಏನ್ ಮಾಡಿದೆ?
ಆ ಸುಮ್ಮನೆ ಇರೋದು ಏನಕ್ಕೆ ಹಾಳು ಮಾಡ್ತೀಯಾ?
ಹಾಳು ಮಾಡಿದೆ.
ಹೋಗ. ಹೋಗು.
ಹಾಳು ಮಾಡಿದೆ.
ಹೋಗು.
ಹಾಳು ಮಾಡಿದೆ.
ಹೋಗು.
ಹಾಳು ಮಾಡಿದೆ.
ಹಾಂ, ಜಾರ್ ಬೀಳು, ಜಾರಿ ಬೀಳು, ಹೋಗು ಬಿಡು. ಗೈಸ್, ಚಿಂಟು ಪಾಪ ಬಂದಿದ್ದಾನೆ, ಬನ್ನಿ ಕೊಡೋಣ. ಇದಾನ ನಿಮ್ಮಪ್ಪ ಮೇಲೆ.
ಎಲ್ಲಿ?
ಅದೇ ತಗೋ, ತೊಳ್ಕೊ ಆಮೇಲೆ. ಗೈಸ್, ಈಗ ಟೈಮ್ ಬಂದು 6 ಗಂಟೆ 10 ನಿಮಿಷ.
10 ನಿಮಿಷನಾ? ಯಾರು ಹೇಳಿದ್ದು 6 ಗಂಟೆ?
ಬನ್ನಿ.
3 ನಿಮಿಷ.
ನನ್ನ ಮಗ ಇಷ್ಟೋ ತನಕ ಅಮ್ಮ ವಾಕಿಂಗ್ ಹೋಗ್ಬೇಡ, ವಾಕಿಂಗ್ ಹೋಗ್ಬೇಡ ಅಂತಿದ್ದ. ಈಗ ಪರವಾಗಿಲ್ಲ ಹೋಗ್ಬಾ ಅಂತ ಇದ್ದಾನೆ. ಸೊ ಬನ್ನಿ, ವಾಕಿಂಗ್ ಹೋಗ್ಬಿಟ್ಟು ಬಂದ್ಬಿಡೋಣ. ಆಯ್ತಪ್ಪ, ನೀನು ತಡ್ದಿಲ್ಲ, ಆಯಿತು, ನಂದೇ ತಪ್ಪು, ಕ್ಷಮಿಸು. ಬಾಯ್.
ಗೈಸ್, ವಾಕಿಂಗ್ ಮುಗೀತು, ಬಂದೆ. ಬನ್ನಿ, ಹೋಗಿ ಶೂ ಬಿಚ್ಬಿಟ್ಟು ಒಳಗೆ ಹೋಗೋಣ. ಇನ್ನೂ ಪೂಜೆ ಮಾಡಿಲ್ಲ ಗೈಸ್, ಫೇಸ್ ವಾಶ್ ಮಾಡಿಕೊಂಡು ಪೂಜೆ ಮಾಡಿಬಿಡೋಣ. ಸೊ ನಿಮಗೆ ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys, see you soon. ಬರ್ದಾಯ್ತು ಅಂದೆ.
ಇಲ್ಲ, ಬರ್ದು ಬರ್ದು ಕಲಿತಿದ್ದೀನಿ ಅನ್ನಲ್ಲ.
ಬರ್ದಾಯ್ತು ಅಂದೆ, ಜಾಣ.
ಬರ್ದು ಬರ್ದು ಕಲ್ತೋಗಾಯ್ತು.
I love you. I love you. ನಮ್ಮ ಚಿಂಟುಗೆ ಊಟ ಬೇಡವಂತೆ. ಸಂಜೆ ಉಪ್ಪಿಟ್ಟು ತಿಂದಿದ್ದ ಅಲ್ಲ, ಅದೇ ಜಾಸ್ತಿ ಆಯ್ತಂತೆ. ಸೊ ನೋಡಿ, ಎಗ್ಗು ಮತ್ತು ಆರೆಂಜ್ ತಿಂತಾ ಇದ್ದಾನೆ. ಸೊ ಇದೇ ಅವ್ನ ಡಿನ್ನರ್. ತಗೋ ಮಗ.
ನಾನು ಬೈಟ್ ತಿಂದ್ಕೊಡು.
ನಂಗೆ ಬೇಡ.
ಆರೆಂಜ್.
ನಾ ಆರೆಂಜ್ ತಿಂದಿದ್ದೀನಿ, ನಂಗೆ ಬೇಡ. ಬೇಡ ಬೇಬ್ಸು.